ನಿರ್ದೇಶಕರಾದಂತಹ ನಮ್ಮ ರಂಗಸ್ವಾಮಿ ಸರ್ ಬಂದಿದ್ದಾರೆ, ಅವ್ರಿಗೂ ನಮ್ಮ ಟ್ರಸ್ಟ್ ಕಡೆಯಿಂದ ಧನ್ಯವಾದಗಳು. ಹಾಗೆ ನಮ್ಮ ಬ್ಯಾಂಕ್ ಮಂಜಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಕಲಾವಿದರಿಗೆ ಬಹಳ ಸಪೋರ್ಟು, ಬಹಳ ನಮಗೆ ಸಮಯ ತಗೊಂಡು ನಮ್ಮ ಜೊತೆಲೇ ಇರ್ತಾರೆ ಯಾವಾಗಲೂ ನಮ್ಮ ಮಂಜಣ್ಣ. ಅದಕ್ಕೆ ಅವ್ರು ಬ್ಯಾಂಕ್ ಮಂಜಣ್ಣ ಅಂತ ನಾವು ಯಾವಾಗಲೂ ಪ್ರೀತಿಯಿಂದ ಕರಿತೀವಿ. ಹಾಗೆ ನಮ್ಮ ಸಮಾಜ ಸೇವಕರಾದಂತಹ ನಾನು ಮೈಸೂರಿಗೆ ಹೋದಂತಹ ನಮ್ಮ ರಂಗಸ್ವಾಮಿ ಸರ್ ಒಬ್ಬ ಸ್ನೇಹಿತರು ಆತ್ಮೀಯರನ್ನ ನಮ್ಮ ರೂಪ್ಸ್ ಕುಮಾರ್ ಸರ್ನ ಪರಿಚಯ ಮಾಡಿಕೊಡ್ತಾರೆ. ಅವರು ಅಲ್ಲಿ ಪರಿಚಯ ಆಗಿದ್ದು ಇಲ್ಲಿ ತನಕ ಕಾರ್ಯಕ್ರಮದಲ್ಲಿ ಕಂಟಿನ್ಯೂ ಹಾಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ವಿಡಿಯೋ ಪ್ರಕಾಶ್ ಅನ್ನೋರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮಗೆ ವಿಡಿಯೋ ಮಾಡೋದು ನಮ್ಮ ಪ್ರಕಾಶ್ ಅನ್ನೋರು. ಯಾವಾಗಲೂ ನಾನು ಫೋನ್ ಮಾಡಿ ಹೇಳಿದ್ರೆ ಸಾಕು, ಅವ್ರು ಎಷ್ಟೇ ಹೊತ್ತಲ್ಲಾದ್ರೂ ಅವ್ರ ಫೋನ್ ನಾನು ರಿಸೀವ್ ಮಾಡ್ತಾರೆ. ನಮ್ಮ ಪ್ರಕಾಶ್ ಅನ್ನೋರ ಕುಟುಂಬಕ್ಕೂ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ನಮ್ಮ ಮಲೆ ಮಹದೇಶ್ವರ ನಮ್ಮಪ್ಪ ಕಾಪಾಡಲಿ. ಹಾಗೂ ನಮ್ಮ ಮಹಾಲಿಂಗ ಸರ್, ನಮ್ಮ ಕೋರಕ ಗಾಯನ ಕಾರ್ಯಕ್ರಮದಲ್ಲಿ ನಮ್ಮ ಮಹಾಲಿಂಗಯ್ಯ ಸರ್ ಬರ್ತಾ ಇದ್ದಾರೆ. ಅವರು ಅಪ್ಪಾಜಿಯವರಾದಂದರೆ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ಸ್ನೇಹಮಯವಾಗಿರ್ತಾರೆ, ತುಂಬ ಚೆನ್ನಾಗಿ ಆಡ್ತಾರೆ. ಹಾಗೂ ನಮ್ಮ ಸೌಂಡ್ ಆಪರೇಟರ್ ನಮ್ಮ ರಾಮಣ್ಣವರು, ನಮ್ಮ ರಾಮು ಸರ್ ಯಾವಾಗಲೂ ನಮ್ಮ ಕಾರ್ಯಕ್ರಮದಲ್ಲಿ ಅವರೇ ಇರ್ತಾರೆ. ಭಗವಂತ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ರಾಮ ಸರ್ಗೂ ಕಾಪಾಡಲಿ. ಹಾಗೂ ನಮ್ಮ ಅರುಣಾಕ್ಷಿ ಮೇಡಮ್ ಚಿಕ್ಕಮಗಳೂರು ಅವರು ಕಲಾವಿದರ ಸಂಘದ ಅಧ್ಯಕ್ಷರಾಗಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆಗೆ, ನಮ್ಮ ಅರುಣಾಕ್ಷಿ ಗೌಡ ಅವರು. ಅವ್ರಿಗೂ ನಾನು ಭಗವಂತ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದೇ ಥರ ನಮ್ಮ ಸುಳ್ಳೆಯಿಂದ ನಮ್ಮ ಸಂಧ್ಯಾ ಮೇಡಮ್ ಯಕ್ಷಗಾನ ಪ್ರತಿಭೆ, ಆ ಮೇಡಮ್ ಅವ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ. ಹಾಗೂ ನಮ್ಮ ಹೆಮ್ಮೆಯ ನಾಲ್ವಡಿ ಕೃಷ್ಣ ಜೋಡಿಯ ಸೇವಾ ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಆದಂತಹ ನಮ್ಮ ನಾಗರತ್ನ ರಾಜಣ್ಣ ಅವ್ರಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕಾರ್ಯಕ್ರಮ ಪ್ರಾರಂಭಿಸುತ್ತಿದ್ದೇವೆ. ಓಕೆ.